ರಾಯರೇ ಮೂಡಿಸಿದಂತಹ ಒಂದು ಪ್ರಜ್ಞೆ ಏನಪ್ಪಾ ಅಂದ್ರೆ ಒಂದು ಜಪಾಲಯ ನಿರ್ಮಾಣ ಮಾಡ್ಬೇಕು ಅಂತೇಳಿ. ಅದು ಸುಬುಧೇಂದ್ರ ತೀರ್ಥರ ಕಿವಿಗೆ ಹಾಕಬೇಕು, ಈ ವಾರದಲ್ಲಿ ಹೋಗ್ತೇನೆ, ಮಾಡ್ಬೇಕು ಅಂತೇಳಿ. ಚಿಕ್ಕದಾಗಾದ್ರೂ ನನ್ನ ಯೋಚನೆ ಚಿಕ್ಕದು, ರಾಯರು ಎಷ್ಟು ಮಾಡ್ತಾರ ಅಷ್ಟು ಗೊತ್ತಿಲ್ಲ. ಸೊ ಅಲ್ಲಿ ಜ್ಞಾನದ ಜಪವಾಗುತ್ತೆ. ಶ್ರೀ ರಾಘವೇಂದ್ರ ಜಪಾಲಯ ಅಂತೇಳಿ ಬರುತ್ತೆ. 108 ಕೋಟಿ ಜಪಯಜ್ಞ ಮಾಡ್ಬೇಕು ಅಂತೇಳಿ ಒಂದು ರಾಯರ ಪ್ರೇರಣೆ. ಅದನ್ನು ಕೂಡ ರಾಯರ ಪಾದಕ್ಕೆ ಹಾಕ್ತೇನೆ. ಚಿಂತನೆ ಕೊಟ್ಟಿದ್ದವರೇ, ಮಾಡಿಸಿರುವವರೇ, ನಾವು ಸುಮ್ಮನೆ ನಿಮಿತ್ತ ಮಾತ್ರ. ಅದಕ್ಕೋಸ್ಕರ ಅದಕ್ಕೂ ಕೂಡ ಯಶಸ್ವಿಯನ್ನ ಕಾಣ್ಲಿ ಅಂತ ರಾಯರ್ ಕೇಳ್ಕೊಂಡೆ.
ವಿಶೇಷವಾಗಿ ಏನಂತಂದ್ರೆ ನೀವು ರಾಘವೇಂದ್ರ ಜಪಾಲೆ ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಅಪ್ಪಣ್ಣಾಚಾರ್ಯ ಹೇಳ್ತಾರೆ ಏನು ಅಂತಂದ್ರೆ, ರಾಯರು ವೃಂದಾವನಸ್ಥರಾಗುವಾಗ ಅವ್ರು ಬರ್ತಾ ಹೇಳ್ತಾರೆ ರಾಯರು ಅಪ್ಪಣ್ಣಾಚಾರ್ಯ ಏನು ಅಂತಂದ್ರೆ, ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ
ಶ್ರೀ ಗುರು.
ರಾಘವೇಂದ್ರ ಪ್ರಸಾದತ.
ಪ್ರಸಾದ, ದೋಷಗಳೆಲ್ಲವೂ ಕೂಡ ನಾಶ ಆಗ್ಬೇಕು, ಗುರುಗಳ ಅನುಗ್ರಹವೂ ಆಗ್ಬೇಕನ್ನೋದಕ್ಕೆ ಒಂದೇ ಒಂದು ಜಪ ಏನು ಅಂತಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ. ಈ ಒಂದು ಅಷ್ಟಾಕ್ಷರ ಮಂತ್ರ ಜಪ ಒಂದೇ ಸಾಕು, ನಮ್ಮ ದೋಷಗಳೆಲ್ಲವೂ ಕೂಡ ನಾಶ ಆಗ್ತಕ್ಕಂಥದ್ದು, ಗುರುಗಳ ಅನುಗ್ರಹವೂ ಕೂಡ ಆಗ್ತಕ್ಕಂಥದ್ದು. ಅದಕ್ಕೆಲ್ಲ ಏನು ಮಾಡ್ಬೇಕು ನಾವು ಅಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರ ಅಂತ ಗುರುಗಳಿದ್ದಾರೆ. ಅದ್ರ ಜೊತೆ ಮತ್ತೆ ಅಪ್ಪಣ್ಣಾಚಾರ್ಯ ಹೇಳ್ತಾರೆ ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಅಂತ. ಅಂದ್ರೆ ಗುರುಗಳು ಸಕಲ ಪ್ರದಾತ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.